ಆಕಾಶ ಮಾರ್ಗದಲ್ಲಿ ತೇಲಿ ಹೋಗ್ತೀರಿ ಎಲ್ಲೋ.
ಆಟ ಆಡ್ತಾ ಇದ್ದೆ.
ಏನ್ ಹೇಳಿ?
ಒಂದು ಮಗುವಾಗಿ ಸ್ಕೂಲಲ್ಲಿ ಆಟ ಆಡ್ತಾ ಇದ್ದೆ ಸರ್, ಒಂದನೇ ಕ್ಲಾಸ್ ಗಂಡು ಮಗು.
Very good. ಅದು ನೀವೇನಾ ನೋಡಿ?
ಹಾ.
Very good. ಆ ಮಗುವಿನ ಮಗು ಯಾವ ಬಟ್ಟೆ ಹಾಕೊಂಡಿದೆ ನೋಡಿ, ಯಾವ ಬಣ್ಣದ ಬಟ್ಟೆ ಹಾಕೊಂಡಿದೆ?
White shirt.
ಹಾ, ಮತ್ತೆ?
ನೀಲಿ ಚಡ್ಡಿ ಹಾಕಿದೆ.
Very good. ಎಷ್ಟು ವರ್ಷ ಇರ್ಬೋದು ಆ ಹುಡುಗನಿಗೆ?
ಆರು ವರ್ಷ.
ಹ್ಮ್
ಆರು ವರ್ಷ.
ವರ್ಷನಾ?
ಹ್ಮ್.
ಈಗ ಯಾವ ಭಾಷೆ ಮಾತಾಡ್ತಾ ಇದ್ದಾನೆ ನೋಡಿ?
ಕನ್ನಡ.
ಕನ್ನಡ.
ಹ್ಮ್.
Very good. ಸೀದಾ ಆ ಹುಡುಗನ ಮನೆ ಮನೆಯಲ್ಲಿ ಯಾರ್ಯಾರಿದ್ದಾರೆ ನೋಡಿ.
ಸ್ಕೂಲಲ್ಲಿ ಇದೆ ಸರ್.
ಅಲ್ಲ, ಈಗ ಸ್ಕೂಲಲ್ಲಿದ್ದಾನೆ, ಈಗ ಮನೆಗೆ ಹೋಗಿ. ಮನೆ ಕಾಣಿಸ್ತದೆ ನೋಡಿ. ಸ್ವಲ್ಪ ದೀರ್ಘವಾಗಿ ಗಮನಿಸಿ, ಆ ಹುಡುಗನ ಮನೆ ಕಾಣಿಸ್ತದೆ ನೋಡಿ. ಏನ್ ಕಾಣಿಸ್ತಾ ಇದೆ?
ಮನೇಲಿ ಯಾರು ಇಲ್ಲ ಸರ್.
ಹ್ಮ್
ಮನೇಲಿ ಯಾರು ಇಲ್ಲ, ಬರೀ ಮನೆ.
ಯಾರಿಲ್ವಾ?
ಹ್ಮ್.
ಆ ಹುಡುಗನ ತಂದೆ ತಾಯಿ ಕಾಣಿಸ್ತಾರ ನೋಡಿ.
ಖಾಲಿ ಇದೆ ಮನೆ.
ಖಾಲಿ ಇದೆಯಾ?
ಹ್ಮ್.
ಓಕೆ, ಏನಾಗಿದೆ ನೋಡಿ, ಯಾಕೆ ಖಾಲಿ ಇದೆ? ಯಾ
ಆಚೆ ಹೋಗಿದೆ.
ನೋಡಿ, ಯಾರಾದ್ರೂ ಬರ್ತಾರಾ ನೋಡಿ ಸ್ವಲ್ಪ.
ಯಾರಾದ್ರೂ ಬರ್ತಾರ ನೋಡಿ. ಕಾಣಿಸ್ತಾ ಇದ್ದಾರಾ?
ಯಾರು ಬಂದಿಲ್ಲ ಸರ್, ಒಬ್ಬನೇ ಕೂತಿದ್ದಾನೆ.
ಓಕೆ. ಆಮೇಲೆ ಆ ಹುಡುಗ ಏನಾದ ನೋಡಿ, ಸ್ವಲ್ಪ ಮುಂದಕ್ಕೆ ಹೋಗಿ, ಸಣ್ಣ ದೊಡ್ಡವನಾದ್ಮೇಲೆ ಏನಾದ, ಯಾಕೆ ಯಾರು ಕಾಣಿಸ್ತಾ ಇಲ್ಲ ನೋಡಿ. ಗೊತ್ತಾಗ್ತಾ ಇದೆಯಾ?
ಇಲ್ಲ ಸರ್.
ಆ ಹುಡುಗ ದೊಡ್ಡವನಾದ್ಮೇಲೆ ಏನಾದ ನೋಡಿ.
ದೀರ್ಘವಾಗಿ ಗಮನಿಸಿ, ಯಾರಾದ್ರೂ ಕಾಣಿಸ್ತಾರ ನೋಡಿ. ಏನು ಅರಮನೆ ಕಾಣಿಸ್ತಾ ಇದೆಯಾ?
ಹ್ಮ್.
Very good. ಅರಮನೆಯಲ್ಲಿ ನೀವೆಲ್ಲಿದ್ದೀರಿ ನೋಡಿ. ಆಗ್ತಾ ಇದೆಯಾ? ಅರಮನೆ ಒಳಗಡೆ ಹೋಗಿ ಯಾರ್ಯಾರು ಕಾಣಿಸ್ತಾರೆ ನೋಡಿ. ಯಾರಾದ್ರೂ ಜನ ಇದಾರ ನೋಡಿ. ಏನ್ ಕಾಣಿಸ್ತಾ ಇದೆ? ಏನ್ ಕಾಣಿಸ್ತಾ ಇದೆ?
ಅರಮನೆ ತುಂಬಾ ಜಾಡಕೊಂಡಿದ್ದಾರೆ ಸರ್.
ಜನಗಳಿದಾರ?
ಹ್ಮ್.
ನೀವೆಲ್ಲಿದ್ದೀರಿ ನೋಡಿ ಅದರಲ್ಲಿ.
ನೀವೇನ್ ಮಾಡ್ತಾ ಇದ್ದೀರಿ ನೋಡಿ. ಬೇಗ ಬೇಗ ಗಮನಿಸಿ, ಗೊತ್ತಾಗ್ತದೆ.
ನಾನು ಬಂದು ಕೂತ್ಕೊಂಡೆ ಸರ್.
ಕುತ್ಕೊಂಡಿದ್ದೀರಾ?
ಹ್ಮ್.
ನೋಡಿ, ಹೆಣ್ಣಾಗಿದ್ದೀರೋ ಗಂಡಾಗಿದ್ದೀರೋ ಆ ಜನ್ಮದಲ್ಲಿ?
ಹೆಣ್ಣಾಗಿದೆ ಸರ್.
Very good. ಯಾರ ನಮ್ಮ ಯಾರ ಇದು ಯಾರಿಗೆ ಸಂಬಂಧಪಟ್ಟಿದ್ದು? ಅಲ್ಲಿ ನೀವು ಏನಾಗಿದ್ದೀರಿ? ಅಲ್ಲಿ ಯಾಕೆ ಕೂತ್ಕೊಂಡು?
ರಾಣಿ.
ಹ್ಮ್.
ರಾಣಿಯಾಗಿದೆ ಸರ್.
ರಾಣಿ ಆಗಿದ್ದೀರಾ?
ಹ್ಮ್.
Very good. ಮತ್ತೆ ರಾಜ ಯಾರು ಇರ್ಬೋದು ನೋಡಿ. ಯಾವ ರಾಜ, ಯಾರಿಗೆ ಸಂಬಂಧಪಟ್ಟ ಅರಮನೆ ಅದು? ಗಮನಿಸಿ ಸ್ವಲ್ಪ. ಯಾವ ತರದ ಬಟ್ಟೆ ಹಾಕೊಂಡಿದ್ದೀರಿ ನೀವು?
ಒಡವೆ ವಸ್ತ್ರ ಎಲ್ಲ ಧರಿಸಿದೆ ಸರ್, ರಾಣಿ ಬಟ್ಟೆ ಹಾಕಿ.
Very good. ರಾಜ ಕಾಣಿಸ್ತಾರ ನೋಡಿ.
ಬಂದಿಲ್ಲ. ನನ್ನ ಮಗು ಕೃಷ್ಣ ಬಂದ ಸರ್.
ಅಲ್ವಾ?
ಬೆಣ್ಣೆ ತಗೊಂಡು.
ಕೃಷ್ಣ ಕಾಣಿಸ್ತಾ ಇದ್ದಾನಾ?
ನನ್ ಕಂದ ಬಂದ್ರು ಸರ್.
ಓಕೆ.
ಬೆಣ್ಣೆ ತಗೊಬಂದ್ರು.
ಹ್ಮ್. ನೀವ್ಯಾರು, ಕೃಷ್ಣನ ತಾಯಿ ಆಗಿದ್ದೀರಾ?
ಹ್ಮ್.
ಓಕೆ. ಯಾರು ಕೃಷ್ಣನ ತಾಯಿಯಲ್ಲಿ ನೀವು ಯಾರು, ಏನ್ ಹೆಸರು? ಹ್ಮ್.
ಏನ್ ಹೆಸರಿದೆ ನೋಡಿ ನಿಮ್ದು? ಏನ್ ಕಾಣಿಸ್ತಾ ಇದೆ? ಏನ್ ಕಾಣಿಸ್ತಾ ಇದೆ? ಕೇಳಿಸ್ತಾ ಇದೆಯಾ ನನ್ನ ಮಾತು?
Yes sir.
ಏನ್ ನೋಡ್ತಾ ಇದ್ದೀರಿ?
ಅರಮನೆ ಸುತ್ತ ನೋಡ್ತಾ ಇದ್ವಿ.
ಹ್ಮ್. ಇನ್ನು ಏನ್ ಕಾಣಿಸ್ತಾ ಇದೆ ಹೇಳಿ? ಏನ್ ಮಾಡ್ತಾ ಇದ್ದಾರೆ ಕೃಷ್ಣ? ಏನ್ ಮಾಡ್ತಾ ಇದ್ದಾರೆ?
ಬೆಣ್ಣೆ ತಿಂತಾ ಇದ್ದಾರೆ ಸರ್.
Very good. ಮತ್ತೆ?
ಅರಮನೆ ತುಂಬಾ ಜನ ಇದ್ದಾರೆ.
ಓಕೆ. ಹ್ಮ್. ಮತ್ತೆ ಮುಂದೆ ಏನಾಯ್ತು ನೋಡಿ. ಕೃಷ್ಣ ದೊಡ್ಡವನಾದ್ಮೇಲೆ ಏನಾಯ್ತು ನೋಡಿ. ಮುಂದೆ ಏನಾಯ್ತು ನೋಡಿ.
ಯಾವುದಾದ್ರೂ ಅಲ್ಲಿ ಅಲ್ಲ ಜೀವನದಲ್ಲಿ ನಡೆದ ಯಾವುದಾದ್ರೂ ಒಂದು ಪ್ರಮುಖ ಘಟನೆಯನ್ನು ನೆನಪಾಗ್ತದೆ ನೋಡಿ. ಹ್ಮ್
ಹಾ, ಆಚೆ ಬಂದಿದೆ ಸರ್.
ಏನೋ ಆಚೆ ಬಂದ್ರ?
ಪ್ರಕೃತಿ ಹತ್ರ ಆಟ ಆಡ್ತಾ ಇದ್ದಾರೆ ಎಲ್ಲ ಗಿಡ,
ವೆರಿ ಗುಡ್.
ಎಲ್ಲ ಪ್ರಾಣಿ ಪಕ್ಷಿಗಳು ಆಟ ಆಡ್ತಾ ಇದ್ದಾರೆ ನಮ್ ಜೊತೆ.
ಓಕೆ, ಮತ್ತೆ ಮತ್ತೇನಾಗಿದೆ ನೋಡಿ.
ನೀರಲ್ಲಿ ಆಟ ಆಡ್ತಾ ಇದ್ದೀನಿ ಸರ್.
ನೀರಲ್ಲಿ ಆಟ ಆಡ್ತಾ ಇದ್ದೀರಾ?
ಹ್ಮ್.
ಹ್ಮ್ ಮತ್ತೇನಾದ್ರೂ ಘಟನೆ ನೆನಪಾಗ್ತದ ನೋಡಿ. ಕೃಷ್ಣನ ಜೊತೆಗೆ ನಿಮ್ಮ ಏನಾದ್ರೂ ಘಟನೆಗಳು ನೆನಪಾಗ್ತದ ನೋಡಿ. ಏನ ಏನ್ ಹೆಸರಾಗಿತ್ತು ನಿಮ್ದು ನೋಡಿ, ಗೊತ್ತಾಗ್ತದ? ಸರಿಯಾ? ಏನ್ ಕಾಣಿಸ್ತಾ ಇದೆ? ಎಸ್ ಮೇಡಮ್, ಏನ್ ಕಾಣಿಸ್ತಾ ಇದೆ? ಬೇಗ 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 ಹೇಳಬೇಕು. ಇನ್ನು ದೂರ ಹೋಗ್ಬೇಕಲ್ವಾ ನಾವು, ಇನ್ನು ತುಂಬಾ ನೋಡ್ಬೇಕಲ್ವಾ? ಏನ್ ಕಾಣಿಸ್ತಾ ಇದೆ ಹೇಳಿ ಬೇಗ.
ಪ್ರಕೃತಿ ಮಧ್ಯೆ ಇದೆ ಸರ್. ಪ್ರಕೃತಿ ಒಳಗಡೆ ಎಲ್ಲ ಪ್ರಾಣಿ ಪಕ್ಷಿ ಜೊತೆ ಇರ್ತೀನಿ.
ಓಕೆ, ಅದನ್ನು ದಾಟಿ ಬನ್ನಿ. ಹಾ, ಎಷ್ಟು ವರ್ಷ ಬದುಕಿದ್ರಿ?
ಹ್ಮ್.
ಕೃಷ್ಣನ ಜೊತೆಗೆ ಕೆಲವು ಘಟನೆಗಳು ನೆನಪಾಗ್ತದ ನೋಡಿ.
ನಿಮ್ಮ ಹೆಸರು ಹೇಳಲಿಲ್ಲ ನೀವು. ಹೆಸರು ಹೇಳಿ. ಏನಾಯಿತು ಆ ಜನ್ಮದಲ್ಲಿ ನಿಮ್ಮ ಹೆಸರು? ಗೊತ್ತಾಗ್ತಾ ಇದೆಯಾ?
ಇಲ್ಲ.
ಹ್ಮ್.
ಇಲ್ಲ.
ಓಕೆ. ಕೊನೆಗೆ ಏನಾಯ್ತು ನೋಡಿ, ಕೊನೆಗೆ ಏನಾಯ್ತು? ಕೆಲವು ಘಟನೆಗಳು ಏನಾದ್ರೂ ನೆನಪಾಗ್ತದ ನೋಡಿ. ಕೃಷ್ಣ ಏನ್ ಮಾಡ್ತಾ ಇದ್ದಾನೆ ನೋಡಿ. ನಿಮ್ಮ ಜೊತೆಗೆ ಕೃಷ್ಣ ಏನ್ ಮಾಡ್ತಾ ಇದ್ದಾನೆ?
ಆಟ ಆಡ್ತಿದ್ದಾರೆ ಸರ್ ಬಾಲಕ.
ಆಟ ಆಡ್ತಾ ಇದ್ದಾರಾ? ಓಕೆ. ಕೃಷ್ಣ ದೊಡ್ಡವನಾದ್ಮೇಲೆ ಏನಾಯ್ತು ನೋಡಿ, ಹೇಗಿದ್ದಾನೆ?
ಕೊಳಲು
ನೋ.
ಕೊಳಲು ನುಡಿಸ್ತಿದ್ದಾರೆ.
Very good.
ಮರದ ಮೇಲೆ ಕೂತಿದ್ದಾರೆ.
ಓಕೆ. ಕೃಷ್ಣ ನಿಮಗೆ ಏನಾದರೂ ಸಂದೇಶ ಕೊಡ್ತಾ ಇದ್ದಾನ ನೋಡಿ.
ಇಲ್ಲ ಸರ್.
ಆ ಒಂದು ಜೀವನದಲ್ಲಿ ನೀವು ಎಷ್ಟು ವರ್ಷ ಬದುಕಿದ್ರಿ? ನಿಮ್ಗೆ ಗೊತ್ತಾಗ್ತಿದೆಯಾ?
ಎಷ್ಟು ವರ್ಷ ಬದುಕಿದ್ರಿ?
ನೆನ್ಪ್ ಬರ್ತದೆ.
ಎಷ್ಟು?
ಗೊತ್ತಾಗ್ತಾ ಇಲ್ಲ.
ಓಕೆ. ನಿಮ್ಮ ಕೊನೆಯ ಸಮಯಕ್ಕೆ ಬನ್ನಿ, ಸಾವಿನ ಕೊನೆಯ ಸಮಯಕ್ಕೆ ಬನ್ನಿ, ಸಾವಿನ ಅಂತ್ಯಕಾಲಕ್ಕೆ ಬನ್ನಿ. ಏನು, ಹೇಗೆ ಸಾವು ಬಂತು ನೋಡಿ ಆ ಜನ್ಮದಲ್ಲಿ. ಹೇಗೆ ಸಾವು ಬಂತು ಗೊತ್ತಾಗ್ತಾ ಇದೆಯಾ?
ಗೊತ್ತಾಗ್ತಾ ಇಲ್ಲ.
ಓಕೆ. ಸಾವಿನ ಅಂತ್ಯಕಾಲಕ್ಕೆ ಬನ್ನಿ. ಈಗ ನಿಮ್ಮ ದೇಹದಿಂದ ಆತ್ಮ ಹೊರಗಡೆ ಬರ್ತಾ ಇದೆ. ಹೊರಗೆ ಬಂದ ಕೂಡಲೇ ಏನ್ ಕಾಣಿಸ್ತಾ ಇದೆ, ಏನ್ ಅನಿಸ್ತಾ ಇದೆ ಹೇಳಿ ನೋಡೋಣ ಆತ್ಮಕ್ಕೆ.
ಸಮಾಧಾನ ಇದೆ ಸರ್.
ಸಮಾಧಾನ ಇದೆಯಾ?
ಹ್ಮ್.
Very good. ಏನಾದ್ರೂ ದುಃಖ, ಸಮಾಧಾನ, ತೃಪ್ತಿ ಇದೆಯಾ ನೋಡಿ. ಹ್ಮ್
ಇಲ್ಲ ಸರ್, ಸಮಾಧಾನ ಇದೆ.
ಈಗ ಸುತ್ತಲೂ ಗಮನಿಸಿ. ನಿಮ್ಮ ಸುತ್ತಲೂ ಕೆಲವು ದೈವಶಕ್ತಿಗಳು ನಿಂತಿದ್ದಾರೆ, ಗುರುಶಕ್ತಿಗಳು. ಯಾರ್ಯಾರು ಕಾಣಿಸ್ತಾ ಇದ್ದಾರೆ ಹೇಳಿ?
ಹನುಮಂತ.
ಗುಡ್.
ಮತ್ತೆ?
ಸೂರ್ಯದೇವ.
ಹ್ಮ್ ಮತ್ತೆ?
ಶಿವ.
ವೆರಿ ಗುಡ್. ಮತ್ತೆ?
ಪತ್ರೀಜಿ.
ವೆರಿ ಗುಡ್. ಮತ್ತೆ?
ನೀವಿದ್ದೀರಾ.
ವೆರಿ ಗುಡ್. ಮತ್ತೆ?
ಮಹಾವತಾರ್ ಬಾಬಾಜಿ.
ವೆರಿ ಗುಡ್. ಮತ್ತೆ?
ಅಷ್ಟೇ.
Very good. ನಿಧಾನವಾಗಿ ಈಗ ನೀವು ಹಾಗೆ ಉನ್ನತ ಲೋಕಕ್ಕೆ ಹೋಗ್ತಾ ಇದ್ದೀರಿ, ಮೇಲಿನ ಲೋಕಕ್ಕೆ. ಮುಂದೆ
ನನಗೆ
ಮೇಲೆ ಯಾವ ಲೋಕವನ್ನು ಹೋಗಿ ಸೇರಿದ್ರಿ ನೀವು?
ನನ್ನ ಫೋನ್ ಯೂಸ್ ಮಾಡ್ತೀನಿ. ಯಾರು?
ಮೇಲೆ ಯಾವ ಲೋಕವನ್ನು ಹೋಗಿ ಸೇರಿದ್ರಿ ನೋಡಿ.
ಸರ್ ಸಾಕು. ಸರ್ ಸಾಕು ಅನ್ನಿಸ್ತದೆ.
ನೋಡಿ ಮುಂದೆ ನೋಡಿ ಏನಾಗ್ತದೆ ನೋಡಿ. ಮುಂದೆ ಮತ್ತೆ ಎಲ್ಲಿ ಜನ್ಮ ತಗೊಂಡ್ರೆ ನೋಡಿ.
ಹಲೋ.
ಹಾ. ಓಕೆ, ಮತ್ತೆ ಏನ್ ಮಾಡ್ತೀರಿ ಈಗ? ಓಕೆ. ಓಕೆ ಮೇಡಮ್, ಧ್ಯಾನ ಸ್ಥಿತಿಯಿಂದ ಹೊರಗಡೆ ಬನ್ನಿ. Five, four, three.